ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದತ್ತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಓಂ ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಪ್ರಭು ಅಂತ, ನಾನು ಚಿಕ್ಕಮಂಗ್ಳೂರಿಂದ ಬಂದಿರೋದು. ಇದು ಹದಿನಾಲ್ಕನೇ ವಾರ, ಏಳನೇ ವಾರ, ಹದಿನಾಲ್ಕನೇ ವಾರ, ಇಪ್ಪತ್ತೊಂದನೇ ವಾರ ಕಾಯಿ ಕಟ್ಟಕ್ಕೆ ಹೇಳಿದ್ದಾರೆ. ಎರಡು ಕಾಯಿ ಇರುತ್ತೆ, ಒಂದು ಮನೇಲಿ ಕಟ್ತೀವಿ, ಒಂದು ಇಲ್ಲಿ ಕಟ್ತೀವಿ. ನೂರು ಕಿಲೋಮೀಟರ್ ಒಳಗಿದ್ರೆ ಇಪ್ಪತ್ತೊಂದು ವಾರ ಕಂಟಿನ್ಯೂಸ್ ಆಗಿ ಬರಬೇಕು. ನೂರು ಕಿಲೋಮೀಟರ್ ಇಂದ ಜಾಸ್ತಿ ಇದ್ದವರಿಗೆ ಏಳನೇ ವಾರ, ಹದಿನಾಲ್ಕನೇ ವಾರ, ಇಪ್ಪತ್ತೊಂದನೇ ವಾರಕ್ಕೆ ಬಂದು ತುಪ್ಪದ ದೀಪ ಆ, ಆ, ಸುತ್ತಿ ಇದು ಆರತಿ ಬೆಳಗಿ ಕಾಯಿ ಕಟ್ಟಿ ಪ್ರದರ್ಶನ ಮಾಡೋದು. ನನಗೆ ನಮ್ಮ ಮನೆ ಸ್ವಲ್ಪ ಕೋರ್ಟ್ ಕೇಸಲ್ಲಿತ್ತು, ಮನೆ ಡೆಮಾಲಿಷನ್ ಬಂದಿತ್ತು. ಇಲ್ಲಿ ಬಂದು ಹೋದ್ಮೇಲೆ ರಾಯರ ಕೃಪೆಯಿಂದ ನಮ್ಮ ಮನೆ ಈಗ ಉಳಿದಿದೆ, ಪಾಸಿಟಿವ್ ಆಗಿದೆ, ನಮ್ಮ ಮನೆ ಉಳ್ಕೊಂಡಿದೆ. ಅದಕ್ಕೆಲ್ಲ ನಮ್ಮ ಗುರು ರಾಘವೇಂದ್ರ ರಾಯ ಸ್ವಾಮಿಗಳೇ ಕಾರಣ. ಅವ್ರಿಗೆ ಯಾವಾಗ್ಲೂ ನಾವು ಕೃತಾರ್ಥರಾಗಿದ್ದೀವಿ. ಇಲ್ಲ, ನಿಜವಾಗ್ಲೂ ಭಕ್ತಿಯಿಂದ ಬಂದ್ರೆ ರಾಯರು ಯಾವತ್ತೂ ಕೈ ಬಿಡಲ್ಲ. ರಾಯರ್ ನಮ್ ಜೊತೆ ಇದ್ದೇ ಇರ್ತಾರೆ. ನಾವು ನಂಬೇಕು, ರಾಯರ್ ನಂಬೇಕು. ರಾಯರ್ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ. ಎಂತ ಕಷ್ಟ ಕಷ್ಟದ ಪರಿಸ್ಥಿತಿಯಲ್ಲಿದ್ರು ರಾಯರ್ ಜೊತೆಲಿದ್ದು ನಡೆಸ್ತಾರೆ, ನಮ್ಗೆ ಒಳ್ಳೇದೇ ಮಾಡ್ತಾರೆ. ಒಳ್ಳೆ ನಂಬಿಕೆಯಿಂದ ಬರ್ಬೇಕು, ನಂಬೇಕು. ನಂಬಿದ್ರೆ ರಾಯರ್ ಯಾವತ್ತೂ ಕೈ ಬಿಡಲ್ಲ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಗುರವೇ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ.
ನನ್ನ ಹೆಸರು ವಿನೋದ್ ಅಂತ, ಆರೋಳಿಂದ ಬಂದಿರೋದು. ನಾನಿದು ಎಂಟನೇ ವಾರ. ನಾನು ಬಿಗ್ನೆಸ್ಗೆ ಅಂತ ಕಟ್ಟಿದ್ದೆ ಕಾಯಿ. ನನಗೆ ಸಕ್ಸಸ್ ಆಗಿದೆ. ಎರಡನೇ ವಾರದಿಂದಲೇ ನನಗೆ ಸಕ್ಸಸ್ ಕಂಡಿದೆ ರಾಯರು. ದೇವಸ್ಥಾನ ಅಂದ್ರೆ ನಮ್ಮ ರಾಯರು ನಂಬಿ ಬಂದು ಕಾಯಿ ಕಟ್ಟಿದ್ರೆ, ಇಲ್ಲಿ ಸಂಪರ್ಕ ಮಾಡಿದ್ರೆ ಒಳ್ಳೇದಾಗುತ್ತೆ ಕಾಯಿ. ಇದು ನಂದು ಎಂಟನೇ ವಾರ. ಹಾಂ ಸರ್, ನನ್ನ ಬಿಸ್ನೆಸ್ ಲಾಸ್ ಆಗ್ಬಿಟ್ಟಿದೆ ಫುಲ್ಲು. ತೆಂಗಿನಕಾಯಿ ಮಂಡಿ ಇತ್ತು, ಅದು ಫುಲ್ಲು ಲಾಸ್ ಆಗ್ಬಿಟ್ಟಿದೆ. ಫಸ್ಟ್ನೇ ವಾರ, ಎರಡನೇ ವಾರಕ್ಕೆ ನಾನು ಸಕ್ಸಸ್ ಕಂಡೆ ಇಲ್ಲಿ. ನನ್ನ ಬಿಸ್ನೆಸ್ ತೆಂಗಿನಕಾಯಿ ಮಂಡಿ ಇರೋದು ಸಕ್ಸಸ್ ಕಂಡೆ ಸರ್. ಸರ್, ರಾಯರು ಬಂದು ನಂಬಿ ಬಂದು ಇಲ್ಲಿ ಕಾಯಿ ಕಟ್ಟಿ ಸಂಪರ್ಕ ಎಲ್ಲ ಮಾಡ್ಕೊಂಡು ಒಳ್ಳೆ ರೀತಿ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ. ಪೂಜೆ ಎಲ್ಲ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ.
ಹೇಳಿ. ಅದ್ಯ ಪೂರ್ವ ಸಂಕಲ್ಪ ಪ್ರಕಾರೇಣ ಆವಾಹಿತ ದೇವತಾ ಪೂರ್ಣ ಪ್ರಸ.